ಕುಂಭರಾಶಿಯಲ್ಲಿರ್ತಕ್ಕಂತಹ ಶನಿ ಮೀನ ರಾಶಿಗೆ ಸಂಚಾರವನ್ನು ಮಾಡೋದ್ರಿಂದ ಮಿಥುನ ರಾಶಿಗೆ ಯಾವೆಲ್ಲ ಫಲಗಳು ಸಿಗ್ತವೆ ಅನ್ನುವಂಥದ್ದನ್ನು ನಾವು ನೋಡೋಣ. ಬಹು ಮುಖ್ಯವಾಗಿ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುವಂಥದ್ದು, ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಪ್ರಮೋಷನ್ ಸಿಗುವಂತಹ ಚಾನ್ಸಸ್ ಇದ್ದರೆ ಈಗ ಲಭಿಸುವಂಥದ್ದು ಇರ್ತದೆ. ಈ ಪ್ರಮೋಷನ್ ಅನ್ನೋ ಅಂಥದ್ದು ಯಾವ ಕಾರಣದಿಂದ ಸಿಗ್ತದೆ? ನಿಮಗೆಲ್ಲ ಗೊತ್ತಿದ್ದಂತೆ ಹೆಚ್ಚು ಆನೆಸ್ಟಾಗಿ ಕೆಲಸ ಮಾಡಬೇಕು, ನಿಷ್ಠೆಯಿಂದ ಕೆಲಸ ಮಾಡೋರಾಗಿರಬೇಕು, ಶ್ರಮವಹಿಸಿ ಕೆಲಸ ಮಾಡೋರಂಥವ್ರಾದರೆ ನಿಮಗೆ ಪ್ರಮೋಷನ್ ಗ್ಯಾರಂಟಿ ಸಿಗೋವಂಥದ್ದು. ಆದರೆ ಎಲ್ರಿಗೂ ಕೂಡ ಅದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಶನಿಯ ಗೋಚಾರದ ಫಲದಿಂದ ಇದಕ್ಕೆ ಪ್ರಯತ್ನ ಮಾಡ್ತಾ ಇರೋವಂಥವ್ರು ಅಥವಾ ಇದಕ್ಕೆ ಚಾನ್ಸಸ್ ಇರೋ ಅಂಥವ್ರಿಗೆ ಪ್ರಮೋಷನ್ ಆಗೋವಂಥ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿ ಇರುವಂಥದ್ದಿದೆ. ಮತ್ತು ರಾಜಕಾರಣಿಗಳು ಕೂಡ ಒಳ್ಳೆಯ ಹೆಸರು ಮತ್ತು ಖ್ಯಾತಿಯನ್ನು ಗಳಿಸ್ತೀರ. ಯಾರಿಗೆಲ್ಲ ಶನಿ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದೆ ಮತ್ತು ಮೀನ ಲಗ್ನದವರಾಗಿದ್ದೀರಾ, ನಿಮ್ಮ ಜಾತಕವನ್ನು ಕೂಡ ಒಮ್ಮೆ ಪರಿಶೀಲನೆಯನ್ನು ಮಾಡ್ಕೊಳ್ಬೇಕು. ಮತ್ತು ಈ ಗೋಚಾರದಲ್ಲಿರ್ತಕ್ಕಂತಹ ಶನಿಯು ಕೂಡ ಹತ್ತನೇ ಮನೆಗೆ ಪ್ರವೇಶವನ್ನು ಪಡೆಯೋದ್ರಿಂದ ಒಳ್ಳೆಯ ಲಾಭವನ್ನು ಪಡ್ಕೊಳ್ತೀರ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಹತ್ತನೇ ಮನೆಯಲ್ಲಿ ಶನಿ ಸಂಚಾರವನ್ನು ಪಡೆಯೋದ್ರಿಂದ ಯಾವುದಾದ್ರೂ ಒಂದು ದೊಡ್ಡ ಕಾಯಿಲೆ, ನಿರಂತರವಾಗಿ ಜೀವಮಾನ ಪರ್ಯಂತ ಇರುವಂತಹ ಕಾಯಿಲೆಗೆ ನೀವು ಒಳಗಾಗುವಂಥದ್ದಿರ್ತದೆ. ಬಿ ಪಿ, ಶುಗರು ಅಥವಾ ಕ್ಯಾನ್ಸರ್ನಂತಹ ದೊಡ್ಡ ಕಾಯಿಲೆಗಳಿಗೆ ನೀವು ಒಳಗಾಗುವಂಥದ್ದಿರ್ತದೆ. ಹಾಗಾಗಿ ಹೆಚ್ಚು ಮೆಡಿಕಲ್ ಚೆಕಪ್ಗಳನ್ನು ಮಾಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗ್ತದೆ. ಮತ್ತು ಕೋರ್ಟ್ ಕೇಸ್ಗಳಲ್ಲಿ ಜಯವಾಗುವಂಥದ್ದನ್ನು ನಾವು ನೋಡ್ತೀವಿ. ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಈ ಕೇಸ್ಗಳಿಗೆ ಸಂಬಂಧಪಟ್ಟಂಥದ್ದೇನಾದರೂ ಇದ್ದರೆ ಮೇಲಿನ ಅಧಿಕಾರಿ ನಿಮಗೆ ಒಳ್ಳೆಯ ನ್ಯಾಯಯುತವಾದಂತಹ ನ್ಯಾಯ ಅಥವಾ ತೀರ್ಪನ್ನು ಕೊಡಲಿಕ್ಕೆ ಸಾಧ್ಯ ಆಗುವಂಥದ್ದು ಆಗ್ತದೆ.